Welcome back to Bombat kitchen. ನುಗ್ಗೆಕಾಯಿ ಸಾಂಬಾರು ಪೌಡ್ರು ಅಥವಾ all in one sambhar powder ತೋರಿಸಿದ್ದೀನಿ. ಅದೇ ಸಾಂಬಾರು ಪೌಡ್ರ್ ಹಾಕಿ ಸಿಂಪಲಾಗಿ ಒಂದು ನುಗ್ಗೆಕಾಯಿ ಸಾಂಬಾರು ತೋರಿಸಿದ್ದೀನಿ ನೋಡಿ. ನೋಡಿ, ಬೇಳೆನ ತೊಳ್ಕೊಂಬಿಟ್ಟು ಇದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಅದೇ ಒಂದು ಕುಕ್ಕರ್ಗೆ ಒಂದು ಟೊಮೆಟೊನ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಇದನ್ನು ಒಂದು ಮೂರು ವಿಸಲ್ ಅಥವಾ ಎರಡು ವಿಸಲ್ ಹಾಕಿಸ್ಕೊಂಡು ತುಂಬ ನುಣ್ಣಗೆ ಆಗಬೇಕು, ಅಲ್ಲಿವರೆಗೆ ನಾವು ಇದನ್ನು ಬೇಯಿಸ್ಕೊಂಬರ್ಬೇಕು. ಬೇಳೆ ಮೇಲೆ ಡಿಪೆಂಡ್ ಆಗುತ್ತೆ, ಬೇಳೆ ಗಟ್ಟಿ ಇತ್ತು ಅಂದರೆ ನಾಲ್ಕೈದು ವಿಸಲ್ ಬೇಕಾಗುತ್ತೆ. ನೋಡಿ, ಬೇಳೆ ಚೆನ್ನಾಗಿ ಬೆಂದಿದೆ. ನಂತರ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಮಾಡ್ಕೋಬೋದು, ಒಂದು ಹತ್ತು ನಿಮಿಷದ ಒಳಗೆ ಆಗುತ್ತೆ. ನೀವು ನಾನು ಹೇಳಿದ ಸಾಂಬಾರು ಪೌಡ್ರ್ ಮಾಡ್ಕೊಳ್ಕೊಳ್ಳಿ, ಎಲ್ಲ ಒಂದು ಸಾಂಬಾರಿಗೂ ಸೆಟ್ ಆಗುತ್ತೆ. ನೋಡಿ, ನೀರು ಕಾದ್ಮೇಲೆ ಇದಕ್ಕೆ ಡೈರೆಕ್ಟಾಗಿ ನುಗ್ಗೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನುಗ್ಗೆಕಾಯಿ ಆದಮೇಲೆ ಇದಕ್ಕೆ ನಾನು ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಯಾವ ತೊಗೊಂಡಿದ್ದೀನಿ ಅಂದರೆ ಅದು ಗಿಡಗಳು ಈರುಳ್ಳಿ ಬರುತ್ತಲ್ವ, ನೋಡಿ, ಇದ್ರದ್ದು ಈರುಳ್ಳಿ ತೊಗೊಂಡಿದ್ದೀನಿ. ಅದು ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಮನೇಲಿ ಇದ್ವು, ಅದರಿಂದ ಅದನ್ನೇ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ. ಉಪ್ಪನ್ನ ಹಾಕಿ ಈಗ ಬೇಯಿಸ್ಕೋಬೇಕು. ನುಗ್ಗೆಕಾಯಿ ಎಲ್ಲಿವರೆಗೆ ಬೇಯುತ್ತೋ ಅಲ್ಲಿವರೆಗೆ ಬೇಯಿಸ್ಕೋಬೇಕು. ನೋಡಿ, ಈಗ ಬೇಳೆ ಟೊಮೆಟೊ ಬೆಂದಿದೆ ಅಲ್ವಾ, ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಅದರಿಂದ ಈ ನೀರನ್ನು ಸಪ್ರೇಟ್ ಮಾಡ್ಕೊತೀನಿ. ನೀರನ್ನು ಉಪಯೋಗಿಸ್ತೀನಿ ಅಂದರೆ ಇದಕ್ಕೆ ಡೈರೆಕ್ಟಾಗಿ ನಾನು ತರಕಾರಿ ಇಳ್ಕೊಂಡಿದ್ವಲ್ಲ ನುಗ್ಗೆಕಾಯಿ, ಅದಕ್ಕೆ ಹಾಕ್ಕೊಳ್ತಿದ್ದೀನಿ. ಯಾಕಂದರೆ ಸ್ಮ್ಯಾಶ್ ಮಾಡೋಕ್ಕೆ ಚೆನ್ನಾಗಿ ನಮಗೆ ಈಸಿ ಆಗುತ್ತೆ. ನೀರಿದ್ದರೆ ಅಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗೋದಿಲ್ಲ. ಈ ರೀತಿ ನಾವು ನೀರನ್ನ ತಗೊಂಡು ಸ್ಮ್ಯಾಶ್ ಮಾಡ್ಕೊಂಡ್ರೆ ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋಬೋದು. ನೋಡಿ, ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತೀನಿ. ನಿಮಗೆ ಡೈರೆಕ್ಟಾಗಿ ಸ್ಮ್ಯಾಶ್ ಆಯಿತು ಅಂದ್ರೂ, ಅಂದರೆ ನೀವು ಬೇಯಿಸ್ಕೊಳ್ಬೇಕಾದ್ರೆ ಚೆನ್ನಾಗಿ ಬೆಂದಿತ್ತು ಅಂದರೆ ನೋ ಪ್ರಾಬ್ಲಮ್, ಸ್ಮ್ಯಾಶ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಈಗ ಸ್ಮ್ಯಾಶ್ ಮಾಡಿರುವಂಥ ಬೇಳೆನ ಇದಕ್ಕೆ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಪಟನ ಆಗುತ್ತೆ, ಬೇಗ ಮಾಡ್ಕೋಬೋದು, ಟೈಮ್ ಏನು ತೊಗೊಳೋದಿಲ್ಲ. ನೋಡಿ, ಮಿಕ್ಸ್ ಆಗಿದೆ. ಈಗ ನಾವು ಹೇಳಿದ ಸಾಂಬಾರು ಪೌಡ್ರ್ ಎರಡು ಟೇಬಲ್ ಸ್ಪೂನ್ ಸಾಂಬಾರು ಪೌಡ್ರು ಹಾಕಿದ್ದೀನಿ. ನೋಡಿ, ಇಷ್ಟೇ. ಈ ಸಾಂಬಾರು ಪೌಡ್ರು ನೀವು ಸ್ವಲ್ಪನೇ ಮಾಡಿಟ್ಕೊಳ್ಳಿ, ಒಂದು ಹದಿನೈದು ದಿವಸ ಆರಾಮಾಗಿ ಯೂಸ್ ಮಾಡ್ಕೋಬೋದು. ತುಂಬ ಕಡಿಮೆ ಕೆಲಸ ಮತ್ತು ಬೇಗನೂ ಕೂಡ ಆಗುತ್ತೆ. ಯಾರು ಬರ್ತಾರೆ ಅಂದರೆ ಯಾವ್ದಾದ್ರು ತರಕಾರಿ ಇತ್ತು ಅಂದರೆ ಕಟ್ ಮಾಡಿ ಹಾಕ್ಕೊಂಡು ಈ ಮಾಡ್ಕೋಬೋದು. ನಂತರ ಮೇಲಿಂದ ಒಂದು ಸಣ್ಣ ಒಗ್ಗರಣೆ ಕೊಡ್ತಾಯಿದ್ದೀನಿ. ನೋಡಿ, ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಮತ್ತು ಸಾಸಿವೆ, ಜೀರಿಗೆ, ಸ್ವಲ್ಪ ಕುಟ್ಟಿದ ಬೆಳ್ಳುಳ್ಳಿ ಅಂದರೆ ಜಜ್ಜಿದ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ಮತ್ತು ಕೊತ್ತಂಬರಿ ಸೊಪ್ಪು ಇತ್ತು ಅಂದರೆ ಮೇಲೆ ಸಾಂಬಾರಿಗೆ ಹಾಕ್ಕೊಳ್ಳೋಂತ್ರಿ. ನಂತರ ಒಗ್ಗರಣೆಗೆ ಸ್ವಲ್ಪ ನಾನು ಇದಕ್ಕೆ ಹಿಂಗನ್ನು ಹಾಕಿದ್ದೀನಿ. ಇಷ್ಟು ಇಷ್ಟು ತೊಗೊಂಡು ಆ ಸಾಂಬಾರಿಗೆ ಸುರಿದ್ಬಿಟ್ರೆ ನಮ್ಮ ಸಾಂಬಾರು ನಿಜವಾಗಿ ರುಚಿಯಾಗಿರುತ್ತೆ. ನಾವು ಏನೂ ರುಬ್ಬ ಹಾಕಿಲ್ಲ, ಮತ್ತು ಇದಕ್ಕೆ ಡೈರೆಕ್ಟಾಗಿ ಮೇಲ್ಗಡೆ ಮಸಾಲೆ ಹಾಕಿರುವಂಥದ್ದೆಲ್ಲನೂ. ನಿಜವಾಗ್ಲೂ ನಾವು ಯಾರೂ ನಂಬೋದಿಲ್ಲ ನಾವು ರುಬ್ಬ ಹಾಕಿದ್ವಿ ಮತ್ತು ತುಂಬ ಟೈಮ್ ತೊಗೊತೀವಿ ಅಂತ ಅನ್ನಿಸ್ಬೋದು ಸಾಂಬಾರು ಮಾಡೋಕ್ಕೆ. ಆದರೆ ಒಂದು ಹತ್ತು ನಿಮಿಷದ ಒಳಗೆ ಈ ಸಾಂಬಾರನ್ನ ನಾವು ರೆಡಿ ಮಾಡ್ಕೋಬೋದು, ಆ ಸಾಂಬಾರು ಪೌಡ್ರ್ ಇತ್ತು ಅಂದರೆ. ನೋಡಿ, ಈ ರೀತಿ ಇದೇ ರೀತಿಯಾಗಿ ನೀವು ಮಾಡ್ಕೋಬೋದು. ಅನ್ನಕ್ಕೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಮತ್ತು ತುಂಬ ಚೆನ್ನಾಗಿ ಕಾಂಬಿನೇಷನು, ಏಕೆಂದರೆ ಸಾಂಬಾರಾಗಿರೋದ್ರಿಂದ ಚೆನ್ನಾಗಿರುತ್ತೆ. ಹಾಗೂ ನಮ್ಮ ಚಾನಲ್ ಯಾರು ನೋಡ್ತಾರೆ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, bye bye.